ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಸೊ ಎಲ್ಲರೂ ಕೂಡ ಇವತ್ತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿ ಸ್ಕೂಲ್ ಹತ್ರ ಬಂದಿದ್ದೀವಿ. 7:30ಗೆ ನಾವಿಲ್ಲಿ ಸ್ಕೂಲ್ ಹತ್ರ ಸೇರಿದ್ದೀವಿ. ಎಲ್ಲರೂ ಕೂಡ ತುಂಬ ವಿಶೇಷವಾಗಿ ರೆಡಿಯಾಗಿದ್ದರು. ಹಾಗೆ ಸುನಿಲ್ ಸರ್ ಕೂಡ ಅವರು ತುಂಬ ಡಿಫ್ರೆಂಟಾಗಿಯೇ ರೆಡಿ ಆಗಿದ್ದರು. ಹಾಗೆ ಮಕ್ಕಳೆಲ್ಲ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಸೊ ಎಲ್ಲ ಹಾಗೇ ಸುನಿಲ್ ಸರ್ ಇವತ್ತು ವಿಶೇಷವಾಗಿ ರೆಡಿ ಆಗಿದ್ರು. ಹಾಗೆ ಅವ್ರು ಕಾಮಿಡಿ ಮಾಡ್ತಾಯಿದ್ರಲ್ಲ, ಎಲ್ಲರೂ ಕೂಡ ತುಂಬ ನಗ್ತಾಯಿದ್ರು. ಅವನು ಉತ್ತರ ಭಾರತದವ್ರ ಥರ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ರೇಗಿಸ್ತಾಯಿದ್ರು. ಆ್ಯಕ್ಚುಲಿ ಸರ್ ಡ್ರೆಸ್ ತುಂಬ ಚೆನ್ನಾಗಿ ಇತ್ತು, ಹಾಗೆ ಚೆನ್ನಾಗಿ ಕಾಣಿಸ್ತಾ ಇದ್ರು ಕೂಡ ಅವರು. ಹಾಗೆ ಮಕ್ಕಳಂತೂ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ನಮ್ಮ ದೇಶದ ಭಕ್ತಿಯನ್ನು, ಅವರು ದೇಶಭಕ್ತಿಯನ್ನು ಅವರಲ್ಲಿ ನೋಡ್ಬೋದಾಗಿತ್ತು. ಹಾಗೆ ಫ್ಲ್ಯಾಗ್ಸ್ ಎಲ್ಲ ಕೆನೆ ಮೇಲೆಲ್ಲ ಹಾಕ್ಕೊಂಡಿದ್ದಾರೆ, ಹಾಗೆ ಕೈಯಲ್ಲಿ ಹಿಡ್ದಿದ್ದಾರೆ, ಬ್ಯಾಂಡ್ ಯೂಸ್ ಮಾಡಿದ್ದಾರೆ. ತುಂಬ ಒಬ್ಬೊಂದೊಂದು ಮಕ್ಕಳು ಕೂಡ ಒಂದೊಂದು ರೀತಿಯಲ್ಲಿ ತುಂಬ ಚೆನ್ನಾಗಿ ನಮ್ಮ ದೇಶಭಕ್ತಿಯನ್ನು ಮೆರೆಯುವ ರೀತಿಯಲ್ಲಿ ರೆಡಿಯಾಗಿ ಬಂದಿದ್ದರು. ಹಾಗೆ ಫ್ಲಾಗ್ ಹಾಸ್ಟ್ ಮಾಡೋದಕ್ಕೆ ಅಂತ ಹೇಳಿ ನಮ್ಮ SLC ಮಕ್ಕಳನ್ನು ಸುನಿಲ್ ಸರ್ welcome ಮಾಡ್ತಾ ಇದ್ದಾರೆ.
ಜಯ ಭಾರತ ನಾಡನ್ನೇ ಗೆಲ್ಲುವ ಹೊಸ ದಿನ ಬಂದಿದೆ ಈ ದಿನ, ನವಯುಗವನ್ನು ಸಾರಿ ಮೊಳಗಿತು ಜಯ ಭೇರಿ, ಆ ನವಯುಗವನ್ನು ಸಾರಿ ಮೊಳಗಿತು ಜಯ ಭೇರಿ, ಆ ನವಯುಗವನ್ನು ಸಾರಿ. Thank you.
ಸ್ಕೂಲ್ನ ಹತ್ರ ನಾವು ಫ್ಲಾಗ್ ಹಾಸ್ಟ್ ಮಾಡಿ ಇವಾಗ ಪ್ರೊಸೆಷನ್ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತೀವಿ. ಎಲ್ಲ ಸ್ಕೂಲ್ನವರು ಸಹ ಅಲ್ಲಿ ಬಂದಿರ್ತಾರೆ. ಸೊ ಅಲ್ಲಿ ಫ್ಲಾಗ್ ಹಾಸ್ಟ್ ಮಾಡಿ ಮತ್ತೆ ನಾವು ಪ್ರೊಸೆಷನ್ ಹೋಗೋಂಥದ್ದು.
ನಾವೆಲ್ಲರೂ ಪ್ರೊಸೆಷನ್ಸ್ಗೆ ಹೋಗಬೇಕಾದ್ರೆ ಅಲ್ಲಲ್ಲೇ ಸ್ವೀಟ್ ಕೂಡ ಕೊಡ್ತಾಯಿದ್ರು. ಇಲ್ಲಿ ಬಂದು ಕೊಬ್ಬರಿ ಬಿಸ್ಕೆಟನ್ನು ಕೊಡ್ತಾಯಿದ್ದಾರೆ ಮಕ್ಕಳಿಗೆ. ಹಾಗೆ ಬಿಸ್ಕೆಟು ಎಲ್ಲನೂ ಕೂಡ ಅಲ್ಲಲ್ಲೇ ಕೊಡ್ತಾಯಿದ್ರು. ಸೊ ಹಾಗಾಗ್ಬಿಟ್ಟು ನನಗೂ ಒಂದು ಕೊಬ್ಬರಿ ಬಿಸ್ಕೆಟ್ ಸಿಕ್ತು. ಈ ಸಂಘಗಳಿಂದ ಇರ್ಬೋದು, ಹಾಗೆ ಕೆಲವರು ಅವರೇನೆ ಮಕ್ಕಳು ಪ್ರೊಸೆಷನ್ಸ್ ಹೋಗ್ತಾ ಇರ್ತಾರಲ್ಲ, ಬೆಳಗ್ಗೆ ಅಷ್ಟು ಬೇಗ ಬಂದಿರ್ತಾರೆ, ಖಾಲಿ ಹೊಟ್ಟೆಯಲ್ಲಿ ಬಂದಿರ್ತಾರೆ ಅಂತ ಹೇಳಿ ಒಂದು ಸ್ನ್ಯಾಕ್ಸ್ ಥರನೋ ಒಂದು ಲೈಟಾಗಿ ಆಗುತ್ತೆ ಅಂತ ಹೇಳಿ ಕೊಡ್ತಾ ಇರ್ತಾರೆ. ನಾನು ಒಂದು ಕೊಬ್ಬರಿ ಬಿಸ್ಕೆಟ್ ಸಿಕ್ತು, ನಾನು ಇಸ್ಕೊಂಡು ಅಲ್ಲಿಂದ ಪ್ರೊಸೆಷನ್ ಮುಗಿಸಿ ಗೌರ್ಮೆಂಟ್ ಸ್ಕೂಲ್ ಫೀಲ್ಡಿಗೆ ಬಂದ್ವಿ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಇವರುಗಳು ಇಂಡಿಯಾ ಮ್ಯಾಪನ್ನು ಬರೆದಿರೋದಿರ್ಬೋದು, ಹಾಗೆ ಜಲ್ಲಿಕಲ್ಲನ್ನು ಯೂಸ್ ಮಾಡಿ ಜೈ ಹಿಂದ್ ಅಂತ ಹೇಳಿ. ಇದು 78ನೇ ಸ್ವಾತಂತ್ರ್ಯೋತ್ಸವ, ನಮಗೆ ಸ್ವತಂತ್ರ ಬಂದು 78 ವರ್ಷಗಳಾಯಿತು. ಸೊ ಅದನ್ನು ಇಲ್ಲಿ ಬರೆದಿದ್ದಾರೆ. ಹಾಗೆ ಬಂದು ಸಾಲ್ಟು ಮತ್ತು ಜಲ್ಲಿಕಲ್ಲು ಕಲರನ್ನು ಯೂಸ್ ಮಾಡಿ ಡ್ರಾಯಿಂಗನ್ನು ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಂಡಿಯಾ ಅಂತ ಅನ್ನೋದನ್ನು ಇಂಡಿಯಾ ಮ್ಯಾಪನ್ನು ತರಕಾರಿನಲ್ಲಿ ಮಾಡಿರೋ ಅಂಥದ್ದು ನೋಡ್ಬೋದು. ನಮ್ಮ ಇಂಡಿಯಾನ ಬೆಂಡೆಕಾಯಿ ಮತ್ತು ಕ್ಯಾರೆಟು, ಸಾಲ್ಟ್ ಕಲರನ್ನು ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ನಾಲ್ಕು ಕಡೆ ಕೂಡ ತುಂಬ ಚೆನ್ನಾಗಿ ಡ್ರಾ ಎಲ್ಲ ಮಾಡಿದರು. ಸೊ ಅಲ್ಲಿ ನಿಂತ್ಕೊಂಡು ಎಲ್ಲ ಟೀಚರ್ಸು ಕೂಡ ಒಂದು ಫೋಟೋವನ್ನು ತೆಗೆಸ್ಕೊಂಡ್ವಿ ನಾವೆಲ್ಲರೂ. ಹಾಗೆ ನಾವು ಫೋಟೋಶೂಟ್ ಮುಗಿಸಿ ತಿಂಡಿಯನ್ನು ಮಾಡಿಸಿದ್ರು, ಬಾತ್ ಮಾಡಿಸಿದ್ರು. ಸೊ ಅದನ್ನು ಕೂಡ ತಿಂದು, ಅದನ್ನು ಕೂಡ ರೈಸ್ ಮಿಲ್ನವರು ಅನಿಸುತ್ತೆ ದಾನಿಗಳು, ಅವರು ಪ್ರತಿ ವರ್ಷ ಮಾಡಿಸ್ತಾ ಇರ್ತಾರೆ ಇಲ್ಲಿ. ಸೊ ಅಲ್ಲಿಂದ ತಿಂಡಿಯನ್ನು ತಿಂದು ನಾವು ಎಂಟರ್ ಆಗಬೇಕಾದ್ರೆ ಸೇಟಸ್ಗಳು ಲಾಡುವನ್ನು ಕೊಡ್ತಾಯಿದ್ರು. ಪ್ರತಿ ವರ್ಷ ಕೂಡ ಇವರು ಸಿಹಿ ಹಂಚ್ತಾರೆ ಇಲ್ಲಿ. ಸೊ ಆ ಲಾಡನ್ನ ಇಸ್ಕೊಂಡು ನಾವು ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ಸೊ ಪ್ರೋಗ್ರಾಮ್ ಇರುತ್ತೆ, ಪ್ರೋಗ್ರಾಮ್ ಎಲ್ಲ ಮುಗಿಯೋದೇ ಆಲ್ಮೋಸ್ಟ್ 1 ಗಂಟೆ ಆಗ್ಬೋದು. ಅಲ್ಲಿವರೆಗೂ ನಾವಿಲ್ಲಿ ವೆಯ್ಟ್ ಮಾಡ್ತೀವಿ. ಹಾಗೆ ನಮ್ಮ ಸ್ಕೂಲ್ ಪ್ರೋಗ್ರಾಮ್ ಕೂಡ ಇದೆ. ನಾನು ಲಾಸ್ಟ್ ವಿಡಿಯೋನಲ್ಲಿ ತೋರಿಸಿದ್ದೆ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾರೆ ಅಂಥದ್ದನ್ನು. ಇವತ್ತು ಹೇಗೆ ಮಾಡ್ತಾರೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಎಲ್ಲ ಮಕ್ಕಳು ಕೂಡ ಪ್ರತಿಯೊಂದು ಸ್ಕೂಲಿಂದನೂ ಒಂದೊಂದು ಪರ್ಫಾರ್ಮೆನ್ಸನ್ನು ಇಂಡಿಪೆಂಡೆನ್ಸ್ ಡೇಗೆ ಸಂಬಂಧಿಸಿದಂಗೆ ಒಂದೊಂದು ಪರ್ಫಾರ್ಮೆನ್ಸನ್ನು ಕೂಡ ಕೊಡ್ತಾರೆ. ಸೊ ಹೇಗಿರುತ್ತೆ ಅಂತ ಹೇಳಿ ನೋಡಬೇಕು, ನಮ್ದು ಹೇಗೆ ಬರುತ್ತೆ ಅಂತ ನೋಡೋದಕ್ಕೆ ಎಕ್ಸೈಟ್ಮೆಂಟ್ ಆಗಿದ್ದೇನೆ. ಸೊ ಅದ್ರ ಜೊತೆಗೆ ಏನಂದರೆ ಯಾವ ಥರ ಓಕೆ, ನಾವಿಲ್ಲಿ ಫಂಕ್ಷನಿಗೆ ಬಂದಾಗ ನಮ್ಮ ಸ್ಟೂಡೆಂಟ್ಸ್, ಓಲ್ಡ್ ಸ್ಟೂಡೆಂಟ್ಸ್ ಕೂಡ ಲಾಸ್ಟ್ ಇಯರ್ ಅವರು ಮೂರು ಜನನೂ ಬಂದಿದ್ದರು. ಅವ್ರ ಜೊತೆ ನಾನು ಹಾಗೆ ಸೆಲ್ಫಿ ತೆಕ್ಕೊಂಡೆ, ಒಂದು ಲೈಟಾಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಸೊ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರು ನಮ್ಮ ಮಕ್ಕಳೆಲ್ಲ. ಹಾಗೆ ಬೇರೆ ಸ್ಕೂಲಿಂದ ಕೂಡ ನಾನು ಹೇಳ್ದಾಗೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದರು.
ನಮ್ಮ ಸ್ಕೂಲ್ ಪ್ರೋಗ್ರಾಮ್ ಕೂಡ ಇವಾಗ ನಡೀತಾ ಇದೆ. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳು, ತುಂಬಾ ಎಮೋಷನಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಪ್ರತಿ ಸಲ ಅಷ್ಟೇ ಅಷ್ಟೇ ಸೂಪರಾಗಿ ಬರುತ್ತೆ. ಸೊ ಒಬ್ಬ ಸೋಲ್ಜರ್ ತನ್ನ ತಾಯಿಯ ಆಶೀರ್ವಾದ ತಗೊಂಡು ಯುದ್ಧಕ್ಕೆ ಅಂತ ಹೇಳಿ ಹೋಗಿರ್ತಾನೆ. ಸೊ ಯುದ್ಧ ಭೂಮಿಯಲ್ಲಿ ವೀರ ಮರಣವನ್ನು ಹೊಂದ್ತಾನೆ. ಸೊ ವಿಜಯವನ್ನು ಸಾಧಿಸ್ತಾರೆ. ಅದಾದಮೇಲಿಂದ ತನ್ನ ತಾಯ್ನಾಡಿನಲ್ಲೇ ಬಂದು ಪ್ರಾಣವನ್ನು ಬಿಡ್ತಾನೆ. ಅವನನ್ನು ತನ್ನ ಮನೆಗೆ ತಂದಾಗ ತಾಯಿಗೆ ವಿಷಯ ಗೊತ್ತಿರಲ್ಲ ಇದು. ಸೊ ತನ್ನ ಮನೆಗೆ ತಗೊಂಡು ಬಂದಾಗ ಆ ತಾಯಿಯ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನು ನೋಡಬೇಕಾದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಕಣ್ಣೀರನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕೂಡ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಯಾವ ರೀತಿಯಾಗಿ ಅಂತಂದರೆ ಅದನ್ನು ನೋಡ್ತಾ ಇದ್ದರೆ ಕಣ್ಣಲ್ಲಿ ನೀರು, ನಾವೇ ತಡೆದ್ರೂ ತಡೆಯೋಕ್ಕಾಗಲ್ಲ, ಕಣ್ಣಲ್ಲಿ ನೀರು ಬರುತ್ತೆ. ಆ್ಯಕ್ಚುಲಿ ಬಂದು ಈ ಸೀನನ್ನು ನೋಡಿ ನನಗೆ ಹೇಳ್ತಾ ಇದ್ದರೆ ನನಗೇನೆ ದುಃಖ ತಡೆಯೋಕ್ಕಾಗ್ತಾಯಿಲ್ಲ. ಆ ಸಿಚುವೇಶನ್ ಅಂತೂ, ಆ ಸೀನ್ ಅಂತೂ ನೋಡಿದ್ರೆ ನಿಜವಾಗ್ಲೂ ಖಂಡಿತ ನಿಮ್ಮ ಕಣ್ಣಲ್ಲೂ ನೀರು ಬರುತ್ತೆ ಅಂದ್ಕೊತೀನಿ. ಅಷ್ಟು ಅದ್ಭುತವಾಗಿ ಮಾಡಿದ್ರು. ಸುಮ್ಮನೆ ನಾನು ಮಾತಿಗೆ ಹೇಳ್ತಾ ಇಲ್ಲ. ಸೊ ನೀವು ಕೂಡ ಈ ದೃಶ್ಯನ ನೋಡ್ಬೋದು. ಈ ವಿಡಿಯೋಸ್ನ ಫುಲ್ ನೋಡಬೇಕು ಅಂದರೆ ನೀವು ಶಾರ್ಟ್ ವಿಡಿಯೋದಲ್ಲಿ ಪಾರ್ಟ್ 1 ಪಾರ್ಟ್ 2 ಅಂತ ಹಾಕಿದ್ದೀನಿ. ಸೊ ಅಲ್ಲಿ ಹೋಗಿ ನೋಡ್ಬೋದು. ಇಲ್ಲಿ ವಿತ್ ಮ್ಯೂಸಿಕ್ ನಾನು ಹಾಕಂಗಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಟ್ಟು ನಾನು ಹಾಕ್ತಾಯಿದ್ದೀನಿ. ನಿಮಗೆ voice with sound with music scene ಬೇಕು ಅಂತಂದರೆ ನೀವು ಶಾರ್ಟ್ ವಿಡಿಯೋದಲ್ಲಿ ಅದನ್ನು ಅಬ್ಸರ್ವ್ ಮಾಡ್ಬೋದು. ಸೊ ಇವ್ರು ಬಂದು ನಮ್ಮ ಕೊಲೀಗ್ ಮೇಡಮ್ಮು ತುಂಬ ಚೆನ್ನಾಗಿ ಅವರು ಕೂಡ ತಾಯಿ ಪಾತ್ರವನ್ನು ಆ್ಯಕ್ಟ್ ಮಾಡಿದರು ಅಂತ ಹೇಳ್ಬೋದು. ಗಡಿ ಭಾಗದಲ್ಲಿರುವಂಥ ಸೈನಿಕರು ಎಷ್ಟು ಅವರ ಒಂದು ಪ್ರಾಣವನ್ನೇ ತ್ಯಾಗ ಮಾಡ್ತಾರೆ ಅಲ್ಲ, ಅವರ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡ್ತಾರೆ, ತನ್ನ ಪ್ರಾಣವನ್ನೇ ಕೊನೆಯದಾಗಿ ಕಳ್ಕೊತಾರೆ. ಸೊ ಅಷ್ಟರ ಮಟ್ಟಿಗೆ ಈ ದೇಶಭಕ್ತಿಯನ್ನು ಮೆರೀತಾರೆ, ಈ ದೇಶವನ್ನು ಕಾಯ್ತಾರೆ. ಹಾಗಾಗಿನೇ ನಾವೆಲ್ಲರೂ ಕೂಡ ಇಲ್ಲಿ ಸಂತೋಷವಾಗಿ ಖುಷಿಯಾಗಿರೋದಕ್ಕೆ ಸಾಧ್ಯ ಇರೋದು. ಅವರಂಥ ವೀರ ಯೋಧರನ್ನು ನಾವು ಸ್ಮರಿಸ್ಕೋಬೇಕು ಅಲ್ವಾ? ಸೊ ಅವ್ರಿಗೆ ನಿಜವಾಗ್ಲೂ ನಾವು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಸಲ್ಯೂಟ್ ಮಾಡಬೇಕು. ಯಾಕೆ ಅಂದರೆ ಅವ್ರು ಇರೋದ್ರಿಂದನೇ, ಅವರು ನಮ್ಮ ದೇಶದ ಗಡಿ ಭಾಗವನ್ನು ಕಾಯ್ತಾ ಇರೋದ್ರಿಂದನೇ ನಾವು ಕೂಡ ಇಲ್ಲಿ ಚೆನ್ನಾಗಿದ್ದೀವಿ. ಆದರೆ ಒಬ್ಬ ಸೈನಿಕನನ್ನು ಕಳಿಸ್ಬೇಕಾದ್ರೆ ಅವನ ತಾಯಿ ಇರ್ಬೋದು ಅಥವಾ ಹೆಂಡ್ತಿ ಇರ್ಬೋದು, ತುಂಬ ಹೆಮ್ಮೆಯಿಂದ ಕಳಿಸ್ಕೊಡ್ತಾರೆ ಅಲ್ಲ. ಇಲ್ಲೂ ಅಷ್ಟೇ, ಆತನ ಮಗ ವೀರ ಮರಣವನ್ನು ಹೊಂದಿರೋದನ್ನು ನೋಡಿ ದುಃಖಿಸಿದಂಥ ತಾಯಿ ಕ್ಷಣದಲ್ಲಿ ಮತ್ತೆ ಈ ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನು ತ್ಯಾಗ ಮಾಡಿರೋಂತು ಅಂತ ಹೇಳಿ ನೆಂದು ಆ ಒಂದು ಗೌರವವನ್ನು ಸಲ್ಲಿಸಿ, ಕೊನೆಯದಾಗಿ ಆ ತಾಯಿ ಕೂಡ ಆ ನೋವನ್ನು ಭರಿಸೋಕ್ಕಾಗ್ದೇ ತಾನು ಕೂಡ ಪ್ರಾಣವನ್ನು ಕಳ್ಕೊಳ್ಳೋ ಅಂಥ ಒಂದು ಸಿಚುವೇಶನ್ ಇದೆಯಲ್ಲ, ನಿಜವಾಗ್ಲೂ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ. ಅಂದರೆ ನನಗೂ ತುಂಬಾ ಈ ಸಿಚುವೇಶನ್ನ ನೋಡಿ ದುಃಖ ಆಗ್ತಾಯಿದೆ. ನಾವೆಲ್ಲರೂ ಕೂಡ ಹತ್ವಿ, ಎಲ್ಲ ಟೀಚರ್ಸನ್ನು ನೋಡ್ತಾ ಇದ್ದಾರೆ, ನಾವೆಲ್ಲರೂ ಹತ್ಬಿಟ್ವಿ ಅಷ್ಟು ಚೆನ್ನಾಗಿ. ಹೌದು, ಇದೆಲ್ಲ ನಿಜವಾಗಿ ಕೂಡ ನಡೆಯುವಂಥದ್ದು. ನಿಮಗೆಲ್ರಿಗೂ ಗೊತ್ತು, ಗಡಿ ಭಾಗದಲ್ಲಿ ಸೈನಿಕರು ಎಷ್ಟೊಂದೆಲ್ಲ ಕಷ್ಟಪಡ್ತಾರೆ ಅಂತ ಹೇಳಿ. ಸೊ ಅವರಿಗೆ ನಿಜವಾಗ್ಲೂ ಒಂದು ಸಲ್ಯೂಟನ್ನು ಮಾಡಲೇಬೇಕು. ಸೊ ಇವಾಗ ನಾನು ಪ್ರೋಗ್ರಾಮನ್ನು ಮುಗಿಸಿ ಊರಿಗೆ ಬರ್ತಾಯಿದ್ದೀನಿ. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೊ ಇವತ್ತು ನಾನು ಅಂಗಡಿ ಸಾಮಾನನ್ನು ಪರ್ಚೇಸ್ ಮಾಡೋದಿರ್ಬೋದು, ಮನೆ ಕ್ಲೀನ್ ಮಾಡೋದಿರ್ಬೋದು, ಪ್ರತಿಯೊಂದು ಕೆಲಸ ನಾನು ಇವತ್ತು ಮಾಡಬೇಕು. ಯಾಕೆ ಅಂದರೆ ನಾನು ಲಾಸ್ಟ್ ಸಂಡೇ ಊರಿಗೆ ಬಂದಿರಲಿಲ್ವಲ್ಲ, ಹಾಗಾಗಿ ಎಲ್ಲ ಕೆಲಸ ಹಾಗೆ ಉಳಿದಿದೆ. ನಾನು ಅಡುಗೆ ಮನೆ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆ ಬಿಟ್ಟರೆ ಇನ್ನು ಯಾವ ಕ್ಲೀನಿಂಗ್ ಕೆಲಸನೂ ಮಾಡಿಲ್ಲ, ಅಥವಾ ಹಬ್ಬಕ್ಕೆ ಬೇಕಾದಂಥ ಯಾವ ಐಟಮ್ ಕೂಡ ಸೊ ಇವಾಗ ಮನೆಗೆ ಬಂದಾಯಿತು, ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ. ಹಾಗೆ ಹಬ್ಬದ ಸಿದ್ಧತೆಗಳನ್ನು ಕೂಡ ಮಾಡ್ಕೋಬೇಕು. ಯಾವ ಯಾವ ಥರ ಕೆಲಸ ಮಾಡ್ಕೋತೀನಿ, ಯಾವ ಥರ ಸಿದ್ಧತೆಗಳನ್ನು ಮಾಡ್ಕೊತೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಬಟ್ ಈ ವಿಡಿಯೋ ಅದನ್ನೆಲ್ಲ ತೋರ್ಸೋಕ್ಕೋದ್ರೆ ಲೆಂತಿ ಆಗುತ್ತೆ, ಅದಕ್ಕೆ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದುವರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.